ಒಂದು ಮೂವಿ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಸಂದೀಪ್ ರೆಡ್ಡಿ ವಾಂಗ ಸಾಯಿ ಪಲ್ಲವಿ ಅವರ ಬಗ್ಗೆ ಒಂದು ವಿಚಾರವನ್ನ ಹಂಚಿಕೊಳ್ತಾರೆ. ಅದು ಕೂಡ ಅವರ ಉಪಸ್ಥಿತಿ ಅಲ್ಲೇನೆ. ಒಂದ್ಸಾರಿ ಸಂದೀಪ್ ರೆಡ್ಡಿ ಅರ್ಜುನ್ ರೆಡ್ಡಿ ಮೂವಿ ಮಾಡ್ತಾ ಇರಬೇಕಾದ್ರೆ ಸಾಯಿ ಪಲ್ಲವಿ ಅವರನ್ನ ನಾಯಕಿಯಾಗಿ ಯಾಕೆ ಮಾಡಬಾರ್ದು ಅನ್ಕೊಂಡು ಕೇರಳದ ಒಬ್ಬ ಮ್ಯಾನೇಜರ್ಗೆ ಕಾಲ್ ಹಾಕಿ ಕೇಳ್ತಾರೆ. ಈ ರೀತಿ ಒಂದು ಮೂವಿ ಇದೆ, ಅದರಲ್ಲಿ hard core love story, intense romantic ಸೀನ್ಗಳಿವೆ ಅಂತ. ಅದಕ್ಕೆ ಮ್ಯಾನೇಜರ್ ಹೇಳ್ತಾರೆ, ಈ ರೀತಿ ಸೀನ್ಗಳನ್ನ ಅವರು ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ. ಇದನ್ನು ಕೇಳಿದ ಸಂದೀಪ್ ರೆಡ್ಡಿ ಅನ್ಕೋತಾರೆ, ಮುಂದೆ ಹೋಗ್ತಾ ಹೋಗ್ತಾ ಇದನ್ನೆಲ್ಲ ಅವರು ಒಪ್ಕೋತಾರೆ ಅಂತ. ಆದ್ರೆ ರೀಸೆಂಟ್ ಆಗಿ ನಡೆದ ಸ್ಟೇಜ್ ಇವೆಂಟ್ ನಲ್ಲಿ ಹೇಳ್ತಾರೆ, ಸಾಯಿ ಪಲ್ಲವಿ ಅವರು ಮಲಾರ್ ಟೀಚರ್ ನಲ್ಲಿ ಹೆಂಗ್ ಇದಾರೋ ಈಗ್ಲೂ ಹಂಗೆ ಇದ್ದಾರೆ. ಎಷ್ಟೋ ಜನ ಮೂವಿ ಆಫರ್ಗಳಿಗೆ ತಮ್ಮನ್ನ ತಾವೇ ಬದಲಾಯಿಸಿಕೊಳ್ತಾರೆ, ಆದ್ರೆ ಸಾಯಿ ಪಲ್ಲವಿ ಅವರು ಇವತ್ತಿಗೂ ಕೂಡ ಹಂಗೆ ಇದ್ದಾರೆ ಅಂತ ಹೇಳ್ತಾರೆ. ಎಷ್ಟೋ ಬ್ಯೂಟಿ ಪ್ರಾಡಕ್ಟ್ಗಳು ಸಾಯಿ ಪಲ್ಲವಿ ಅವರಿಗೆ ಲಕ್ಷ ಕೊಡ್ತೀವಿ, ಕೋಟಿ ಕೊಡ್ತೀವಿ ಅಂತ ಬಂದ್ರು ಅವೆಲ್ಲವನ್ನ ಕೂಡ ರಿಜೆಕ್ಟ್ ಮಾಡಿದ ನ್ಯೂಸ್ಗಳನ್ನ ನಾವು ನೋಡಿದ್ದೇವೆ. ಕೆಲವರು ಹಣದ ಆಸೆಗೋ ಅಥವಾ ಇರುವ ವಾತಾವರಣಕ್ಕೋ ಬದಲಾಗ್ತಾ ಹೋಗ್ತಾರೆ. ಆದ್ರೆ ಯಾವುದೇ ರೀತಿಯ ಆಮಿಷಗಳಿಗೂ ಜೊತೆಗೂಡದೆ ಇರುವ ಲಕ್ಷದಲ್ಲಿ ಒಬ್ಬರು ನಮ್ಮ ಸಾಯಿ ಪಲ್ಲವಿ. ಇದೇ ವಿಚಾರಕ್ಕೆ ಅಲ್ವಾ ಅವರನ್ನ ಲೇಡಿ ಸೂಪರ್ ಸ್ಟಾರ್ ಅಂತ ಕರೆಯೋದು. ಅವರು ಅಭಿನಯಿಸಿರೋ ನಿಮ್ಮ ಫೇವ್ರೆಟ್ ಮೂವಿನ ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಪೇಜ್ ಅನ್ನ ಫಾಲೋ ಮಾಡಿ. ನಮಸ್ಕಾರ.